Hi friends, hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಈ ಫಸ್ಟ್ ಟೈಮ್ ನಮ್ಮೂರ ಅಂದರೆ ನನ್ನ ಗಂಡನ ಮನೆ ಊರಿಗೆ ನಮ್ಮ ಮಮ್ಮಿಯವ್ರು ಬಂದಿರೋದು. ಇಲ್ಲಿ ಕೊಲ್ಲಾಪುರಕ್ಕೆ ಬರ್ತಿದ್ರು, ಮಹಾಲಿಂಗಪುರಕ್ಕೆ ಒಂದು ಸತ ಬಂದಿದ್ದಿಲ್ಲ. ಸೊ ಈ ಸತ ಇನ್ವೈಟ್ ಮಾಡಿದರು ಜಾತ್ರೆಗೆ ಬರ್ರಿ ಅಂತ ನಮ್ಮ ಮನೆಯವರು. ಸೊ ಹಾಗಾಗಿ ಬಂದಿದ್ದರು ಫ್ರೆಂಡ್ಸ. ಅವ್ರಿಗೂ ಕೂಡ ಜಾತ್ರೆ ಮಾಡಿಸ್ಕೊಂಬಂದ್ರೆ ಆಯ್ತು. ಮತ್ತು ಸೆಕೆಂಡ್ ಡೇಸ್ ಜಾತ್ರೆಗಂತ ಬಂದ್ವಿ. ಫುಲ್ ರಶ್ ಇತ್ತು ಫ್ರೆಂಡ್ಸ. ಎಷ್ಟು 15 ಡೇಸ್ ಅಂತೂ ಗದ್ದಲ ಇರತ್ತದ. ಅಷ್ಟು ಜಾತ್ರೆ ವಿಜೃಂಭಣೆಯಿಂದ ಮಾಡ್ತಾರೆ ಇಲ್ಲಿ ಮಹಾಲಿಂಗಪುರ ಒಳಗೆ ಮಹಾಲಿಂಗೇಶ್ವರ ಜಾತ್ರೆ. ಇದು ಏನಪ್ಪ ಅಂತಂದ್ರೆ ಗುಡಿ ಆ ಸೈಡ್ ಐತಿ ಫ್ರೆಂಡ್ಸ. ಈ ಕಡೆ ಹಿಂದೆಲ್ಲ ಸ್ವಲ್ಪ ದೂರ ಆಗುತ್ತೆ, ಗುಡಿ ಬಿಟ್ಟು ದೂರ ಆಗುತ್ತೆ. ಅಲ್ಲಿ ಇವೆಲ್ಲ ಆಟ ಆಡೋದು, ಆಮೇಲೆ ಬ್ಯಾಂಗಲ್ಸ್ ಎಲ್ಲ ಸಿಗ್ತಾವೆ. ಅಲ್ಲಿ ಗುಡಿ ಮುಂದೆ ಅಷ್ಟಂತೂ ಇರಂಗಿಲ್ಲ, ಈ ಕಡೆ ಸ್ವಲ್ಪ ದೂರ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು. ಮುಂಜಾನೆ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆ ನಮ್ಮ ಮಮ್ಮಿ ಕೂಡ ಹೋಗಿ ನಮಸ್ಕಾರ ಮಾಡೋಕೆ ಬಂದಿದ್ರು ದೇವ್ರಿಗೆ. ಯಾಕಂದ್ರೆ ಹುಡುಗರು ಇದ್ವಲ್ಲ, ಹಾಗಾಗಿ ನಾವು ಆಮೇಲೆ ಗದ್ದಲ ಕಡಿಮೆ ಆಗಿಂದ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೇವೆ ಅಂದ್ಕೊಂಡು ಅವ್ರಿಗೆ ಕಳಿಸಿದ್ವಿ. ಯಾಕಂದ್ರೆ ನಮ್ಮ ಮಮ್ಮಿಯವರು ಮತ್ತೆ ಹೋಗೋರಿದ್ರು ಫ್ರೆಂಡ್ಸ. ಸೊ ಹಾಗಾಗಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅದಕ್ಕೆ ಅವರು ಭಾಳ ದಿನ ಇರೋಂಗಿಲ್ಲ. ಅವತ್ತು ಬಂದು ಜಾತ್ರೆ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಹೋಗ್ತೀನಿ ಅಂತ ಹೇಳಿದರು. ಅದಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬಾ ಅಂತ ನಮ್ಮ ಮನೆಯವ್ರಿಗೆ ಕಳಿಸಿದ್ವಿ. ಮುಂಜಾನೆನೇ ಹೋಗಿ ಸ್ನಾನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬಂದಿದ್ದರು. ಇದು ಸಂಜೆ 6 ಗಂಟೆ ಮೇಲಾಗಿತ್ತು ಅವಾಗ ಬಂದೀವಿ. ಜಾತ್ರೆ ಒಂದು ಸ್ವಲ್ಪ ತೋರಿಸ್ಕೊಂಡು ಒಂದಿಟ್ಟು ಅವ್ರಿಗೂ ಬಳಿಯೋದು. ನಮ್ಮ ಸೈಡ್ ಬಂದ್ರೆ ಮನೆಗೆ ಗೆಸ್ಟ್ ಅಂದ್ರೆ ಯಾರೋ ಬಂದ್ರೂ ಸೀರೆ ಬಳೆ ಕೊಡ್ತಾರಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಚೂಡಿನ ವೇರ್ ಮಾಡಿದ್ನ. ಇಲ್ಲೆಲ್ಲ ಹೆಣ್ಮಕ್ಳು, ನಮ್ಮ ಮನೆಯವ್ರದ್ದು ಯಾರೂ ಬಂದಿದ್ದಿಲ್ಲ, ಆರು ಬಿಟ್ಟು ಬಂದಿದ್ವಿ. ಅವ್ರ ಪಪ್ಪನ ಮನ್ಯಾಗ ಕೂಡಿಸಿ ಆರು ಬಿಟ್ಟು ಬಂದಿದ್ವಿ. ಸ್ವಲ್ಪ ದೂರ ಆಗುತ್ತೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿಂತ್ರ ಮಹಾಲಿಂಗೇಶ್ವರ ಗುಡಿ. ನಡ್ಕೋತ ಬಂದ್ವಿ, ಸುಸ್ತಾಗಿತ್ತು ನೋಡಿ ನಮ್ಮ ಫೇಸೆಲ್ಲ ಯಾವ ಥರ ಆಗೈತೆ ಅಂತ. ಇಲ್ಲಿ ಸ್ಟಾರ್ಟಿಂಗೆ ಬಂದು ನಮ್ಮ ಅತ್ತೆಯವರು ನಮ್ಮ ಮಮ್ಮಿಗೆ ಬಳೆ ಅಂದರೆ ನಮ್ಮ ಮನೆಯವರು ರೊಕ್ಕ ಕೊಟ್ಟಿದ್ದರು ಫ್ರೆಂಡ್ಸ, ಬಳೆ ಉಡಿಸು ಅಂತ ಅಂಕೇರಿ ಇಬ್ಬರಿಗೂ, ನಮ್ಮ ಅತ್ತೆಗೆ ಮತ್ತು ನಮ್ಮ ಮಮ್ಮಿಗೆ. ಸೊ ಇಲ್ಲಿ ಬಳೆ ಉಡ್ಸಾತಿದ್ರು ನಮ್ಮ ಅತ್ತೆಯವರು, ಉಡ್ಸಾತಿದ್ರು. ಎರಡು ಎರಡು ಡಜನ್ ಹೇಳಿದರು ನಮ್ಮ ಮನೆಯವ್ರು. ನಮ್ಮ ಮಮ್ಮಿ 2 ಡಜನ್ ನಾ ಅಷ್ಟೊಂದು ಉಟ್ಕೊಳಂಗಿಲ್ಲ ರೀ, ಒಂದು ಡಜನ್ ಹಾಕ್ಸ್ಕೊತೀನಿ ಅಂತ ಒಂದು ಡಜನ್ ಬಳೆನ ಹಾಕ್ಸ್ಕೊಂಡ್ರು. ಬಳೆ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು ಫ್ರೆಂಡ್ಸ್ ಜಾತ್ರೆ ಒಳಗೆ. ಆಮೇಲೆ ಅಷ್ಟು ಒಂದು 20 ರೂಪಾಯಿ ಜಾಸ್ತಿ ಇತ್ತು, ಹೊರಗೆಲ್ಲ ಸ್ವಲ್ಪ ಕಡಿಮೆ ಇತ್ತು. ಇಲ್ಲಿ ಮಾತಾಡ್ಕೊತ ಜಾತ್ರೆ ಅವ್ರಿಗೂ ಬಳೆ ಹಾಕ್ಸಿದ್ರು. ನಮ್ಮ ಅತ್ತೆಯವರು ಬಳೆ ಹಾಕ್ಕೊಂಡ್ರು, ಅವ್ರು 2 ಡಜನ್ ಹಾಕ್ಕೊಂಡ್ರು. ನಮ್ಮ ಮಮ್ಮಿಯವರು ಒಂದು ಡಜನ್, ಈಚೆ ಕಡೆ ಒಂದು ಡಜನ್, ಈಚೆ ಕಡೆ ಒಂದು ಡಜನ್ ಹಾಕ್ಕೊಂಡ್ರು. ನಮ್ಮ ಅತ್ತೆಯವರು ಎರಡು ಎರಡು ಡಜನ್ ಹಾಕ್ಕೊಂಡ್ರು. ಯಾಕಂದ್ರೆ ಹೈಟು ವೆಯ್ಟು ಐತಲ್ಲ, ಸೊ ಹಾಗಾಗಿ ಅವ್ರು 2 ಡಜನ್ ಹಾಕ್ಕೊಂಡ್ರು. ನಮ್ಮ ಮಮ್ಮಿಯವರು ಒಂದು ಡಜನ್ ಹಾಕ್ಕೊಂಡ್ರು.
ನಮಗೂ ಹಾಕೋರಿ ಅಂತಂದರು. ಬಟ್ ನಾವು ಏನಂತಾರಲ್ಲ, ಗಾಜಿನ ಬಳೆ ಹಾಕೋತೇವೆ, ಹಾಕೊಳ್ಳ ಅಂತಲ್ಲ. ಸಿಕ್ಕಾಪಟ್ಟೆ ಬಳೆ ಇದ್ದು ಫ್ರೆಂಡ್ಸ್. ಸುಮ್ಮನೆ ಜಾತ್ರೆ ಒಳಗೆ ಮತ್ತು ವೆರೈಟೀಸ್ ಬ್ಯಾಂಗಲ್ಸ್ ಬಂದಿರ್ತಲ್ಲ, ಸೊ ಅವು ನೋಡ್ಕೇರ್ ತೊಗೋಬೇಕು ಅನ್ನೋದು. ಆಮೇಲೆ ನಾನು ಮತ್ತು ನಮ್ಮ ನಾದಿನಿಯವ್ರು ಬಿಟ್ಟಿವಿ. ಅವರಿಬ್ಬರು ಬಳೆನ ಹಾಕ್ಸ್ಕೊಂಡ್ರು. ನಮ್ಮ ಅಥರ್ವ ಮಲ್ಕೊಂಬಿಟ್ಟಿದ್ನ, ಅವ್ನಿಗೇನೋ ಗೊತ್ತಿಲ್ಲ, ಹೊರಗೆ ಬಂದ್ರೆ ಮಲ್ಕೊಂಬಿಡ್ತಾನೆ. ಸೊ ಅವ್ರ ಅತ್ತಿ ಹೆಗಲ ಮೇಲೆ ಮಲ್ಕೊಂಡಿದ್ನ. ಹಂಗೆ ನಮ್ಮ ಬಳೆ ಅದು ಹಾಕ್ಸ್ಕೊಂಡು ಈ ಕಡೆ ಮುಂದೆ ಬಂದ್ವಿ ಜಾತ್ರೆ ಬಳಿ. ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಅಂತ ಸಿಕ್ಕಾಪಟ್ಟೆ ಮಸ್ತ್ ಮಾಡಿದ್ರು ಫ್ರೆಂಡ್ಸ್ ಲೈಟಿಂಗ್ಸ್. ಇವತ್ತು ಅಷ್ಟೊಂದು ಏನಂತಾರಲ್ಲ, ಗದ್ದಲ ಇರಲಿಲ್ಲ. ಈ ಕಡೆ ಇದ್ರ ಸೈಡ್, ಚಕ್ರಗನ್ ಸೈಡ ಇನ್ನೂ ಬರಾಕತ್ತಿದ್ರು. ಇನ್ನೂ ಸ್ಟಾರ್ಟ್ ಆಗುತ್ತೆ ನೈಟ್ 8:30 ಮೇಲೆ, 7 ಗಂಟೆ ಮೇಲೆ ಹಿಂಗೆ. ಇದು 7 ಗಂಟೆ ಮೇಲೆ ಆಗಿತ್ತು, ಇನ್ನೂ ಯಾರೂ ಜಾಸ್ತಿ ಬಂದಿದ್ದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗದ್ದಲ ಕಡಿಮೆ ಇತ್ತು. ಈಗೆಲ್ಲ ಆ ಕಡೆ ಎಲ್ಲ ತೇರು ಇದನ್ನು ಮಾಡ್ತಿರ್ತಾರೆ ಫ್ರೆಂಡ್ಸ್. ತೇರ ಎಳೋ ತುಂಬಿ ತೇರ ಮರತೇರ ಅಂತ ಇರುತ್ತಲ್ಲ, ಸೊ ಅಲ್ಲಿ ಹೋಗಿರ್ತಾರೆ. ಆಮೇಲೆ ನೈಟೆಲ್ಲ ಈ ಕಡೆ ಬರ್ತಾರೆ. ಇಲ್ಲಿ ನಮ್ಮ ಧ್ರುವ ನಿಂತಿದ್ದ, ಎಲ್ಲೋ ಬೇಡಾಕತ್ತಿದ್ನ. ಸೊ ಹಾಗಾಗಿ ನಿಂದ್ರಿಸ್ಕೊಂಡು ನಿಂತಿದ್ವಿ. ಹಂಗನ ಫ್ರೆಂಡ್ಸ, ಸ್ವಲ್ಪ ನಾವು ಒಂದಿಟ್ಟು ಏನಾದರೂ ತಿಂದ್ವಿ, ಗೋಬಿ ಅದು. ನೋಡಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಫ್ರೆಂಡ್ಸ್ ಇದು. ಯಾರ್ದು ಎಷ್ಟು ಗದ್ದಲಿಲ್ಲ. ಈಗೆಲ್ಲ ಗುಡಿ ಸೈಡ್ ಗದ್ದಲಿರುತ್ತೆ, ಅಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಆಮೇಲೆ 9 ಗಂಟೆ ಅದು ಮ್ಯಾಲಾಗಿಂದ ಎಲ್ಲ ಜನ ಈ ಕಡೆ ಬರ್ತಾರೆ. ಅವಾಗಿದು ಗದ್ದಲ ಸ್ವಲ್ಪ ದೂರ ಆಗುತ್ತೆ ಫ್ರೆಂಡ್ಸ್. ಇದೇನಂದ್ರೆ ಚಕ್ರಗಾನ ಮತ್ತು ಗುಡಿ ಸ್ವಲ್ಪ ದೂರ ಆಗುತ್ತೆ. ಸೊ ಹಾಗಾಗಿ ಈಗ ಸ್ವಲ್ಪ ತೊಟ್ಲದೆಲ್ಲ ಖಾಲಿ ಅದಾವು, ಯಾರೂ ಜನ ಇಲ್ಲ. ಆಮೇಲೆ ನೈಟ್ ಆದ ಬಳಿಕ ಫುಲ್ ರಶ್ ಇರುತ್ತೆ. ನಮ್ಮ ಮನೆಯವರು ಅದು 1-2ಕ್ಕೆ ಬರ್ತಾರೆ ಫ್ರೆಂಡ್ಸ್ ಮನೆಗೆ. ನೈಟೆಲ್ಲ ಜಾತ್ರೆ ಮಾಡ್ತಾರಂತ ಏನೋ ಹೇಳ್ತಾರೆ. ಸೊ ನೋಡಿ, ನಾವು ಒಂದಿಟ್ಟು ನಿಂತು ಫೋಟೋ ಅದು ತೊಗೊಂಡ್ವಿ. ಸ್ವಲ್ಪ ಅಲ್ಲಿ ಗೋಬಿ ತಿಂದ್ವಿ ಫ್ರೆಂಡ್ಸ್. ಗೋಬಿ ತಿಂದು ಮತ್ತು ನಮ್ಮ ಮಮ್ಮಿಗೆ ಚುರುಮುರಿ ಅಂತಾರಲ್ಲ, ಪಳಾರ್ ಕೊಡ್ತಾರಲ್ಲ ಫ್ರೆಂಡ್ಸ್, ಜಾತ್ರೆಗೆ ಅದು ಬಂದಿರ್ತಾರೆ ನಮ್ಮ ಸೈಡ್. ಸೊ ಅವ್ರಿಗೂ ಪಳಾರ್ ಹಾಕಿಸಿ ಮತ್ತು ಬಳೆ ಉಡಿಸಿ ಕರ್ಕೊಂಡು ಹೋದ್ವಿ. ನಾಳೆಗೆ ಹೋಗಿ ಸೀರೆ ತೊಗೊಂಬಂದ್ರೆ ಆಯ್ತು ಅಂತ ಅಂದ್ಕೊಂಡು. ಇಲ್ಲಿ ಇದು ಕೇಳಿದೆ ಫ್ರೆಂಡ್ಸ್, 50 ರೂಪಾಯಿನ ಹೇಳಿದ್ರು ಗಾಡಿಗೆ. ಮತ್ತು ಯಾಕೋ ಬ್ಯಾಡ ಅನ್ನಿಸ್ತು, ಬಿಟ್ವಿ. ಹಂಗೆ ಇಲ್ಲೊಂದು ಸ್ವಲ್ಪ ಫೋಟೋ ತೊಗೊಳತ್ತಿದ್ರು ಅವರು. ನಮ್ಮ ಮಮ್ಮಿ ಅದು ನಿಂತಿದ್ರು. ಅಷ್ಟೊಂದು ಸರಿ ಬರಲಿಲ್ಲ ಅಂತ ಮತ್ತೆ ಹೊಳ್ಳಿ ಕ್ಲಿಕ್ ಮಾಡಾಕತ್ತಿದ್ರು. ಹಂಗೆ ಬಂದ್ವಿ. ಹಾಂ ಇಲ್ಲಿ ಬಂದ್ವಿ ಫ್ರೆಂಡ್ಸ್. ಜಾತ್ರೆ ಮುಗಿಸ್ಕೊಂಡು ಬರೋಣ. ಇಲ್ಲಿ ಬಜ್ಜಿ ಏನಂತ ಮಹಾಲಿಂಗಪುರ ಒಳಗೆ ಫೇಮಸ್ ಮಾಡ್ತಾರೆ ಆಂಟಿ ಬಜ್ಜಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಬಜ್ಜಿ ಮಾತ್ರ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ 20 ರೂಪಾಯಿ ಅಂತ ಫ್ರೆಂಡ್ಸ್ ಬಜ್ಜಿಗೆ. ಭಾರಿ ಅಂದ್ರೆ ಭಾರಿ ಇತ್ತು. ಬಜ್ಜಿ ತಿಂದು ಹಾಗೆ ಮುಂದೆ ಬಂದ್ವಿ. ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಅಂತೂ ಫುಲ್ ಸರ್ಕಲ್ ಅಂತೂ ಫುಲ್ ಲೈಟಿಂಗ್ಸ್ ಇತ್ತು ಮಹಾಲಿಂಗಪುರ್ನಾಗ. ಭಾರಿ ನೋಡೋಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್ ಮಹಾಲಿಂಗೇಶ್ವರ ಗುಡಿ. ಹಂಗನ ಬಂದ್ವಿ ಫ್ರೆಂಡ್ಸ್. ನೈಟ್ ಬಂದು ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಇದು ಬೆಳಗ್ಗೆ ಹೋಗಿ ಸೀರೆ ತೊಗೊಂಬಂದಿದ್ವಿ ನಾವು, ನಮ್ಮ ಮನೆಯವರು, ನಮ್ಮ ನಾದಿನಿ ಕೂಡಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಫೋನ್ ಬಿಟ್ಟು ಹೋಗಿದ್ವಿ. ಇದು ತೊಗೊಂಬಂದ್ವಿ ಫ್ರೆಂಡ್ಸ್ ಈ ಸೀರೆ. ಈ ಸೀರೆಗೆ 900, 1000 ರೂಪಾಯಿ ಫ್ರೆಂಡ್ಸ್, 1 ರೂಪಾಯಿ ಕಡಿಮೆ. ಎಲ್ಲರೂ ಆನ್ಲೈನ್ ಒಳಗೆ 1100, 1200 ಮಾರ್ತಾರೆ. ಇದು ಸಿಲ್ಕ್ ಸ್ಯಾರಿನೇ, ಮೈಸೂರು ಸಿಲ್ಕ್ ಕ್ರೇಪ್ಸ್ ಸ್ಯಾರಿ ಅಂತಾರಲ್ಲ, ಅದೇ ಸ್ಯಾರಿನೇ. ನಾನು ಟ್ರೆಂಡಿಂಗ್ ಒಳಗೆ ನಮ್ಮ ಮಮ್ಮಿಗೆ ಕೊಟ್ಟರು ನಾನು ಒಂದು ಸತ ಉಟ್ಕೋಬಹುದು ಅನ್ನೋ ಇದ್ರ ಮೇಲೆ ತೊಗೊಂಬಂದೀನಿ. ಇದು ಬ್ಲೌಸ್ ನಮ್ಮ ಮಮ್ಮಿಗೆ ಆಗಂಗಿಲ್ಲ, ಬಟ್ ಆದ್ರೂ ನನಗೆ ಬರುತ್ತಂತ ತೊಗೊಂಬಂದಿದ್ದೀನಿ. ಹೇಳಬೇಕು ಅಂದ್ರೆ ಫ್ರೆಂಡ್ಸ್, ಇದು ಮೆತ್ತಗಿರುತ್ತೆ ಒಪ್ಕೋತೀನಿ, ಬಟ್ ಒಂದು ಎಳೆ ಜಗ್ತಂದ್ರೆ ಅಷ್ಟು ಎಳೆ ಜಗ್ಗಿ ಬಿಡ್ತೈತಿ. ನನಗೇನು ಅಷ್ಟೊಂದು ಸೀರೆ ಇದು ಆಗಲಿಲ್ಲ, ಇಷ್ಟ ಆಗಲಿಲ್ಲ. ಒಂದು ಸ್ವಲ್ಪ ತೊಗೊಂಬರೋದ್ರಾಗ ಒಂಚೂರು ಏನೋ ಕಟ್ ಆದಂಗೆ ಆಗಿಬಿಟ್ಟಿತ್ತು, ಡ್ಯಾಮೇಜ್. ಯಾಕಂದ್ರೆ ನಾವು ಹೊಳ್ಳಿ ವಾಪಸ್ ನಮ್ಮ ಮಮ್ಮಿಯವ್ರಿಗೆ ಕೊಟ್ಟು ಕಳಿಸಿದ್ವಿ ಅಂದ್ರೆ ಏನೋ ವಾಪಸ್ ಮಾಡ್ಬೋದಿತ್ತು. ನಮ್ಮ ಇವ್ರು ಏನು ಮಾಡಿದರು, ಉಡಿಸ್ಬಿಟ್ರು ಸೀರೆನ. ಉಟ್ಕೊಂಡ್ರು, ನಮ್ಮ ಮಮ್ಮಿ ಉಟ್ಕೊಂಡ್ರೆ ನೋಡೇ ಇಲ್ಲ. ಒಂದು 10-15 ನಿಮಿಷ ಉಟ್ಕೊಂಡು ಕುಂತು ಎದ್ದ ಸ್ವಲ್ಪ ಮುದುಡಿ ಆದಂಗೆ ಆಗಿತ್ತು. ಈ ಥರ ಕಾಣಕತ್ತಿತ್ತು ಫ್ರೆಂಡ್ಸ್. ಕಲರ್ ಚಂದ ಇತ್ತು, ಇಷ್ಟ ಆಯಿತು. ಆಮೇಲೆ ವಾಪಸ್ ರಿಟರ್ನ್ ಮಾಡೋಕ್ಕೂ ಆಗಲಿಲ್ಲ. ಇರಲಿ ಬಿಡ ಅಂತ ಅಂಗಡಿ ಒಳಗೆ ಕೊಟ್ಟಿದ್ವಿ. ಅವ್ರು ಏನರ ಆದ್ರೆ ರಿಟರ್ನ್ ತೊಗೊಂಬಾ ಅಂದಿದ್ರು. ಪಾಪ ಅವ್ರದ್ದೇನು ಏನು ತಪ್ಪಿಲ್ಲ, ಬಟ್ ಏನೂ ಮಾಡೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಕತ್ತರಿ ಹತ್ತಿತ್ತು ಏನೋ ಗೊತ್ತಿಲ್ಲ, ಡ್ಯಾಮೇಜ್ ಆಗಿತ್ತು. ಇರಲಿ ಅಂತ ಅಂಕೆರೆ ಸುಮ್ಮಾಗಿ ಒಂದಿಷ್ಟು ದಿನ ಉಟ್ಕೊಂಡ್ರೆ ಮುಗಿದು ಹೋಯ್ತು ಅಂತ ಅಂದ್ಕೊಂಡು ನಮ್ಮ ಮಮ್ಮಿಯವರು ಊರಿಗೆ ಹೋಗಿದ್ರು ಫ್ರೆಂಡ್ಸ್. ಊರಿಗೆ ಹೋದ ಬಳಿಕ ಮಧ್ಯಾಹ್ನ ಹೊಲದಿಂದ ಮೆಕ್ಕೆತೆನೆ ತೊಗೊಂಬಂದಿದ್ರು ನಮ್ಮ ಮನೆಯವರು. ಅದನ್ನು ಈ ಥರ ಸುಟ್ಟು ತಿಂದರೆ ಇಷ್ಟ ಟೇಸ್ಟ್ ಇರುತ್ತೆ ಅಂತ ಅಂಕೇರಿ ಕಟ್ಗೆ ಒಳಗೆ ಹಾಕಿ ಸುಟ್ಟು ತಿನ್ನತ್ತಾರ. ಬಾಲ್ಯದ ನೆನಪು ಫ್ರೆಂಡ್ಸ್ ಇವ್ರು ನಮ್ಮ ಮನೆಯವ್ರದ್ದು. ಯಾಕಂದ್ರೆ ಹಳ್ಳ್ಯಾಗ ತೋಟನಾಗೆ ಬೆಳೆದಾರಲ್ಲ, ಸೊ ಹಾಗಾಗಿ ಹಿಂಗೆ ಸುಟ್ಟು ಈ ಥರ ಆಯಿತು. ಟೇಸ್ಟ್ ಮನ್ಗಂಡಿತ್ತು ಫ್ರೆಂಡ್ಸ್. ಇವಾಗೆಲ್ಲ
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.